Hello guys, welcome back to my channel. So guys, first time ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಓಕೆ, ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ಸೊ ಈ ವಿಡಿಯೋದಲ್ಲಿ ಬಂದು ಈ ವಾರದ ಉತ್ತಮ ಯಾರು, ಕಳಪೆ ಯಾರು, ಮತ್ತು ಮುಂದಿನ ವಾರದ ಒಬ್ಬ ಹೊಸ ಕ್ಯಾಪ್ಟನ್ ಯಾರು, ಅದನ್ನೆಲ್ಲ ಕೂಡ ತಿಳಿಸ್ಕೊಡ್ತೀನಂತೆ. ಮತ್ತು ಈ ವಾರ ಟೋಟಲ್ ಬಂದು ಎಂಟು ಜನಗಳು ಮನೆಯಿಂದ ಹೊರಗಡೆ ಹೋಗೋಕ್ಕೆ ನಾಮಿನೇಟ್ ಆಗಿದ್ದಾರೆ. ಸೊ ಆ ಎಂಟು ಜನರಲ್ಲಿ ಯಾರು ಹೋಗ್ಬೋದು ಮನೆಯಿಂದ ಅದನ್ನು ಕೂಡ ಅಂದರೆ ಎಲ್ಲನೂ ಕೂಡ ಕ್ಲಿಯರಾಗಿ ಮಾತಾಡೋಣ. ಅದಾದಮೇಲೆ ಏನು ಗೊತ್ತಾ, ಕಳಪೆ ಕೊಡುವಂಥ ಸಮಯದಲ್ಲಿ ಮನೇಲಿರುವಂಥ ಸ್ಪರ್ಧಿಗಳು ಕೊಟ್ಟಂಥ ಕಾರಣಗಳು ಸರಿ ಇತ್ತ ತಪ್ಪಿತ್ತ ಎಲ್ಲನೂ ಕೂಡ ಕ್ಲಿಯರಾಗಿ ಮಾತಾಡೋಣ. ಸೊ ಮೊದಲೇ ಹೇಳ್ದಂಗೆ ಅಂದರೆ ನಮ್ಮ ಭವ್ಯಗೌಡ ಅವರು ಬಂದು ಈ ವಾರ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಒಂದು ಅಪ್ಡೇಟ್ ಇದೆ. ಬಟ್ ಏನು ಗೊತ್ತಾ, ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ನ್ಯೂಸ್ ಇಲ್ಲ. ಸಿಕ್ಕಿರೋ ಅಪ್ಡೇಟ್ ಪ್ರಕಾರ ಭವ್ಯಗೌಡ ಮೂರನೇ ಬಾರಿ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಅಪ್ಡೇಟ್ ಇದೆ. ಅದಾದಮೇಲೆ ಉತ್ತಮ ಬಂದು ನಮ್ಮ ಉಗ್ರ ಮಂಜೂರು ಸಿಕ್ಕಿದೆ, ಕಳಪೆ ಬಂದು ಹನುಮಂತರು ಸಿಕ್ಕಿದೆ. ಎಲ್ಲನೂ ಕೂಡ ಕ್ಲಿಯರಾಗಿ ಮಾತಾಡೋಣ, ಅಂದರೆ ಕೊಟ್ಟಂಥ ಕಾರಣಗಳು ಸರಿಯಾದ ತಪ್ಪು ಯಾವುದು ಅಂತ. ಸೊ ಗೈಸ್, ಅಂದರೆ ನಮ್ಮ ಅಂದರೆ ಎಷ್ಟು ಗೊತ್ತಾ, ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೈದು ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಸೊ ಇನ್ನೂ ಬಂದು ಒನ್ ಸೆವೆಂಟಿ ಫೈವ್ ಮೆಂಬರ್ಸ್ ಬೇಕು ಐದು ಸಾವಿರ ಕಂಪ್ಲೀಟ್ ಮಾಡೋಕ್ಕೆ. ಸೊ ಬೇಕೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಐದು ಸಾವಿರ ಸಬ್ಸ್ಕ್ರೈಬರ್ಸ್ನ ಮಾಡಿ. ಸೊ ಅದಕ್ಕೇನಾದರೂ ಸ್ಪೆಷಲ್ ಒಂದು ಇವೆಂಟ್ ಮಾಡೋಣ ನೋಡೋಣ. ಟೆಲಿಗ್ರಾಮಲ್ಲಿ ಅಥವಾ ಯೂಟ್ಯೂಬಲ್ಲೇ ಏನು ಗೊತ್ತಾ ಲೈವ್ ಬಂದ್ಬಿಟ್ಟು ಏನಾದರೂ ಹಾಕ್ತೀನಂತೆ ನೋಡೋಣ. ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಏನಾದರೂ ಮಾಡೋಣ ಗುರು, ತುಂಬ ಹೆಲ್ಪ್ ಆಗುತ್ತೆ. ಓಕೆ ಎಸ್, ಅಂದರೆ ಈ ವಾರದ ಒಂದು ಉತ್ತಮ ಬಂದು ನಾವು ಉಗ್ರ ಮಂಜೂರಿ ಕೊಟ್ಟಿದ್ದಾರೆ. ನಿಮ್ಗೆ ಏನು ಅನಿಸ್ತು ಅಂದರೆ ನಿಮ್ಮ ಪ್ರಕಾರ ಈ ವಾರದ ಅಂದರೆ ಈ ವಾರದಲ್ಲಿ ಉತ್ತಮ ಆಟ ಯಾರು ಆಡಿದ್ರು ಕಮೆಂಟ್ ಬಾಕ್ಸಲ್ಲಿ ಅವ್ರ ಹೆಸರು ತಿಳಿಸಿ. ಸೊ ನನ್ನ ಪ್ರಕಾರ ಏನು ಗೊತ್ತಾ, ಉಗ್ರ ಮಂಜೂರು ಅಂದರೆ ತುಂಬ ಚೆನ್ನಾಗಿ ಆಡಿದ್ದಾರೆ. ಬಟ್ ನಾನೇನಾದಾಗಿದ್ದರೆ ಡೆಫಿನೆಟ್ಲಿ ಯಾರು ಗೊತ್ತಾ ರಜತ್ ಅವ್ರಿಗೆ ಕೊಡ್ತಾ ಇದ್ದೆ. ಅವ್ರ ಆಟನೂ ತುಂಬ ಚೆನ್ನಾಗಿ ಆಡಿದ್ರು. ಆಗ ಅಂದರೆ ಕೊಟ್ಟಂಥ ಒಂದು ಟಾಸ್ಕ್ ಏನಿತ್ತಲ್ಲ, ಬಟ್ಟೆ ಒಗೆಯೋ ಟಾಸ್ಕು ಸಖತ್ತಾಗಿ ಆಡಿದ್ದಾರೆ ಅದರಲ್ಲಿ. ಮತ್ತು ಅದರಲ್ಲಿ ಅಂದರೆ ಏನು ಗೊತ್ತಾ, ಅವ್ರು ಯಾವ ರೀತಿ ತಮಾಷೆ ಮಾಡ್ಕೊಂಡಿದ್ರಲ್ಲ ಅಂದರೆ ಈ ಒಂದು ಪೂರ್ತಿ ವಾರ ಕೂಡ ಮನೇಲಿ ಅವ್ರು ಫಸ್ಟ್ ಡೇಯಿಂದ ಬಂದವರು ಕೂಡ ಅದೇ ರೀತಿ ಇದ್ರು ಅವರು. ಮತ್ತು ಅದೇ ರೀತಿಯಾಗಿ ಅಂದರೆ ಅವ್ರು ಬಂದು ಬಿಗ್ ಬಾಸ್ ಅಂದರೆ ಅವ್ರು ಬಿಗ್ ಬಾಸ್ ರೆಸಾರ್ಟಲ್ಲಿ ಕೆಲಸ ಮಾಡೋ ಸಮಯದಲ್ಲೂ ಕೂಡ ಎಕ್ಸಾಕ್ಟ್ಲಿ ಅದೇ ರೀತಿಯಾಗಿದ್ರು. ಸಖತ್ತಾಗಿತ್ತು ಫನ್ನು. ಅದರಲ್ಲಿ ಚೈತ್ರ ಮತ್ತು ರಜತ್ ಅಂತ ಬಂದಾಗ ಅವರಿಬ್ಬರ ಮಧ್ಯೆ ಜಗಳ ಅಂತೂ ಕಂಟಿನ್ಯೂಸ್ ಆಗ್ತಾನೆ ಇತ್ತು ಅಲ್ಲಿ. ಅಂದರೆ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಸೊ ನನ್ನ ಪ್ರಕಾರ ಅಂದರೆ ಉತ್ತಮ ಒಂದು ರಜತರಿಗೆ ಕೊಡ್ತಾ ಇದೆ. ಸೊ ನೀವೇನಾದರೂ ಆಗಿದ್ದರೆ ನಿಮ್ಮ ಪ್ರಕಾರ ಯಾರು ಉತ್ತಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಉಗ್ರ ಮಂಜು ಅವರು ತುಂಬ ಚೆನ್ನಾಗಿ ಆಡಿದ್ದಾರೆ ಗುರು. ನೀವು ಅದರಲ್ಲಿ ನೋಡಿದರೆ ಏನು ಗೊತ್ತಾ, ಅವ್ರು ಬಂದು ಕಸ್ಟಮರ್ ಆಗಿ ಬಂದಾಗ ಅಂದರೆ ಗ್ರಾಹಕರಾಗಿ ಒಂದು ಬಿಗ್ ಬಾಸ್ ರೆಸಾರ್ಟಿಗೆ ಬಂದಾಗ ತುಂಬ ಚೆನ್ನಾಗಿ ಮಾಡಿದ್ರು, ತುಂಬ ಕೂಗಾಡಿದ್ರು ಹೇಳ್ಬೇಕಂತಂದರೆ. ಯಾಕಂದರೆ ಅವ್ರ ಕ್ಯಾರೆಕ್ಟರ್ ಇರೋದೇ ಆ ರೀತಿ, ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅವರು ಅಂದರೆ ಅವ್ರು ಬೆಳ್ಕೊಂಡ್ ಬಂದಿರೋದು ಅದೇ ರೀತಿಯಾಗಿ. ಅಂದರೆ ಗೊತ್ತಾ, ಫುಲ್ ವಾಯ್ಸ್ ರೇಸ್ ಮಾಡಿ ಮಾತಾಡ್ತಾರೆ. ಸರಿನೋ ತಪ್ಪು ಅದು ನಿಮಗೆ ಬಿಟ್ಟಿದ್ದು. ಅಂದರೆ ಏನು ಗೊತ್ತಾ, ನಿಮಗೆ ನಿಮಗೆ ಅವ್ರು ಇಷ್ಟ ಇದ್ದರೆ ಅವ್ರು ಹೇಳೋದೆಲ್ಲ ಸರಿ ಅನ್ಸುತ್ತೆ, ನಿಮಗೆ ಅವ್ರು ಇಷ್ಟ ಇಲ್ಲ ಅಂದರೆ ಅವ್ರು ಹೇಳೋದೆಲ್ಲ ತಪ್ಪು ಅಂತ ಅನ್ಸುತ್ತೆ. ಸೊ ಅವ್ರು ಇರೋದು ಯಾವ ರೀತಿ ವಾಯ್ಸ್ ರೇಸ್ ಮಾಡ್ಕೊಂಡು, ಬಟ್ ಅವ್ನು ಗ್ಲಾಸ್ ಎಲ್ಲ ಹೊಡೆದಾಕಿದ್ದು ಸ್ವಲ್ಪ ತಪ್ಪು ಅಂತ ಅನಿಸ್ತು ನನಗೆ. ಯಾಕಂದರೆ ಫಿಸಿಕಲ್ ಡ್ಯಾಮೇಜ್ ಮಾಡೋದಾಯಿತು. ಸೊ ಇವಾಗ ಅಂದರೆ ಏನು ಗೊತ್ತಾ, ಅವ್ರ ಕೈಯಲ್ಲಿ ಹೊಡೆದ್ಮೇಲೆ ಅದು ಹೋಗ್ಬಿಟ್ಟು ಯಾರಾದರೂ ಬಿದ್ದಿದ್ರೆ ಅದು ಕೂಡ ಗೊತ್ತಾ ಇಶ್ಯೂಸ್ ಆಗುತ್ತೆ ಅಲ್ಲಿ. ಸೊ ಅದು ಒಂದು ಮಾತ್ರ ಇದಿತ್ತು. ಬಟ್ ಓಕೆ, ಉಗ್ರ ಮಂಜೂರು ಉತ್ತಮ ಸಿಕ್ಕಿದೆ, ಅವರು ಕೂಡ ಒಬ್ಬ ಸೂಕ್ತವಾದ ಆಟಗಾರರೇ. ಎಸ್, ಅದಾದಮೇಲೆ ಈ ವಾರದ ಕಳಪೆ ಅಂತ ಬಂದಾಗ ಹನುಮಂತ ಅವರಿಗೆ, ಮತ್ತು ಈ ವಾರದ ಅಂದರೆ ಮುಂದಿನ ವಾರ ಕ್ಯಾಪ್ಟನ್ ಬಂದು ಭವ್ಯಗೌಡರಾಗಿದ್ದಾರೆ, ಅದ್ರ ಬಗ್ಗೆ ಕೂಡ ಅಪ್ಡೇಟ್ ಕೊಡ್ತೀನಿ ಅಂತ. ಸೊ ಮೊದಲಿಂದ ಈ ವಾರ ಕಳಪೆ ಅಂತ ಬಂದಾಗ ಎಸ್, ನಿಮಗೆ ಎಷ್ಟು ಜನಗಳಿಗೆ ಹನುಮಂತನ ಕಳಪೆ ಕೊಟ್ಟು ಸರಿ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಿಮ್ಮ ಪ್ರಕಾರ ಈ ವಾರದ ಕಳಪೆ ಯಾರು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಸ್, ನನ್ನ ಪ್ರಕಾರ ಸೂಕ್ತವಾಗಿದೆ ನಿಜವಾಗ್ಲೂ. ಅಂದರೆ ನೀವು ಮನೇಲಿರುವಂಥ ಎಲ್ಲರನ್ನೂ ಕೂಡ ಕಂಪೇರ್ ಮಾಡಿಕೊಂಡ್ರೆ ಚೈತ್ರ ಆಯಿತು, ಗೌತಮಿ, ಮಂಜು ಆಯಿತು, ಧನರಾಜ್, ಹನುಮಂತ, ಮೋಕ್ಷಿತ್ ಆಯಿತು, ತ್ರಿವಿಕ್ರಮ್ ಆಯಿತು, ಐಶ್ವರ್ಯ ಅವರಾಯಿತು. ಅಂದರೆ ಹನುಮಂತ ಬಗ್ಗೆ ಮಾತಾಡ್ತೀನಿ, ಐಶ್ವರ್ಯ ಆಯಿತು, ರಜತ್ ಮತ್ತು ಭವ್ಯಗೌಡ ಅವರು. ಸೊ ಹನುಮಂತರು ಏನು ಗೊತ್ತಾ, ಅವ್ರು ಮೊದಲೇ ಹೇಳಿದರು ಅಂದರೆ ಅಂದರೆ ಏನಪ್ಪ, ನಾನು ಯಾವತ್ತೂ ಕೂಡ ಆ ಒಂದು ರೆಸಾರ್ಟಿಗೆ ಹೋಗೇ ಇಲ್ಲ, ನಾನು ಅಲ್ಲಿ ಯಾವ ರೀತಿ ಇರುತ್ತೆ ಅಂತಲೂ ಕೂಡ ಗೊತ್ತಿಲ್ಲ ನನಗೆ. ಸೊ ನನಗೆ ಯಾವ ರೀತಿ ಅಂದರೆ ನೀವು ಹೋಟೆಲೆಲ್ಲ ನೋಡಿದ್ರೆ ಯಾವ ರೀತಿ ಇರುತ್ತೋ ಆ ರೀತಿ ಬಂದು ನಾನು ಆಟ ಆಡ್ತೇನೆ ಅಂತ ಹೇಳ್ತಾರೆ. ಗೈಸ್, ಅದು ಕೂಡ ಸರ್ ಏನು ಗೊತ್ತಾ, ಅವ್ರು ಬಂದು ಹಳ್ಳಿಲೆಲ್ಲ ಬೆಳ್ಕೊಂಡಿರೋದು, ರೆಸಾರ್ಟಿಗೆ ಆಯಿತು, ಸ್ವಿಮ್ಮಿಂಗ್ ಪೂಲ್ ಅಂದರೆ ಅದು ಅಷ್ಟೊಂದೆಲ್ಲ ಅದು ಅಷ್ಟೊಂದೆಲ್ಲ ಟಚ್ ಇರಲ್ಲ ಅವ್ರಿಗೆ. ಸೊ ಅವ್ರಿಗೆ ಎಷ್ಟು ಬರುತ್ತೋ ಅದು ಆಟ ಆಡಿದ್ದಾರೆ. ಬಟ್ ಅದು ಬಂದು ಮನೇಲಿರುವಂಥ ಬೇರೆ ಸ್ಪರ್ಧಿಗಳಿಗೆ ಇಷ್ಟ ಆಗಿಲ್ಲ. ಇನ್ಫ್ಯಾಕ್ಟ್ ಏನು ಇನ್ಫ್ಯಾಕ್ಟ್ ಏನು ಗೊತ್ತಾ, ಅವ್ರ ತಂಡದಲ್ಲಿರೋರೇ ಅವ್ರಿಗೆ ಬಂದು ಕಳಪೆ ಕೊಟ್ಟಿದ್ದಾರೆ. ನೀವು ನೋಡಿದ್ರೆ ಹನುಮಂತ ಯಾರ್ಯಾರು ಗೊತ್ತಾ, ರಜತ್ ಅವ್ರು ಕಳಪೆ ಕೊಡ್ತಾರೆ, ಗೌತಮಿ ಮತ್ತು ಧನರಾಜ್ ಅವ್ರು ಕಳಪೆ ಕೊಡ್ತಾರೆ. ಅದಾದಮೇಲೆ ಮೋಕ್ಷಿತ ಅವರು, ಚೈತ್ರ, ಮಂಜು ಅವರು ಕಳಪೆ ಕೊಡ್ತಾರೆ. ಅವರಿಗೆ ಕೊಟ್ಟಂಥ ಕಾರಣಗಳು ಗೊತ್ತಿರುತ್ತೆ ನಿಮಗೆ. ಚೈತ್ರ ಕೊಡೋದೇನಂತಂದರೆ ಕ್ಲೀನ್ ಇರಲಿಲ್ಲ ಅವರು ಅಂತ. ಎಕ್ಸಾಕ್ಟ್ಲಿ ಅವರು ಅಂದರೆ ಒಬ್ಬ ಹಳ್ಳಿ ಅಂತ ಅದರಲ್ಲಿ ಏನು ಗೊತ್ತಾ, ಕುರಿ ಕಾಯಿಸ್ಕೊಂಡಿರೋಂಥ ಒಬ್ಬ ವ್ಯಕ್ತಿ ಬಿಗ್ ಬಾಸ್ ಬಂದು ಆಡ್ತಾರೆ ಅಂದರೆ ಅದೇ ಒಂದು ದೊಡ್ಡ ಸಾಧನೆ. ಸೊ ಅದರಲ್ಲೂ ಕ್ಲೀನ್ ಇಲ್ಲ ಅಂದ್ರೆ ಓಕೆ, ಅವ್ರು ಇರೋದೇ ಯಾವ ರೀತಿ ಏನು ಗೊತ್ತಾ, ಫುಲ್ ಒಂಥರ ಮಜಾ ಮಾಡಿಕೊಂಡು. ನೀವು ಇನ್ಫ್ಯಾಕ್ಟ್ ನೀವು ನೋಡೋ ಸ್ನಾನ ಎಷ್ಟು ಗೊತ್ತಾ, ಮೂರು ನಾಲ್ಕು ದಿನಕ್ಕೆ ಒಂದು ಟೈಮ್ ಸ್ನಾನ ಮಾಡ್ತಾಯಿದ್ರು ಅಂತವರು. ಸೊ ಅಂಥ ವ್ಯಕ್ತಿ ನೀವು ಬಿಗ್ ಬಾಸ್ ರೆಸಾರ್ಟ್ ಇರೋ ಟೈಮಲ್ಲಿ, ಕೆಲಸ ಮಾಡುವಂಥ ಟೈಮಲ್ಲಿ, ಅಂದರೆ ಒಂದು ಬಿಗ್ ಬಾಸ್ ಮೇಂಟೈನ್ ಮಾಡೋ ಟೈಮಲ್ಲಿ ಬಂದು ಕ್ಲೀನ್ ಆಗಿರಿ ಅಂದರೆ ಅಷ್ಟು ಪಕ್ಕ ಆಗುತ್ತೆ. ಸೊ ಅವರು ಯಾವ ರೀತಿ ಇತ್ತು ಆ ರೀತಿ ಆಟ ಆಡಿದ್ದಾರೆ ಅವರು. ಅದಾದಮೇಲೆ ಮಂಜು ಅವ್ರು ಕೊಡೋದು ಸ್ವಲ್ಪ ಕಿರಿಕಿರಿ ಅನ್ನಿಸ್ತಾ ಇತ್ತು ಅಂತ ಹನುಮಂತ ಅವರು ಇದ್ದಿದ್ದು. ನೀವು ನೋಡಿದ್ರೆ ಮಂಜು ಮತ್ತು ಹನುಮಂತ ಅವರಿಬ್ಬರು ಕೂಡ ಒಂದೇ ತಂಡದಲ್ಲಿದ್ದರು. ಗೊತ್ತಿಲ್ಲ ಅವರು ಅಂದರೆ ಅವರು ಯಾವ ರೀತಿ ಒಪಿನಿಯನ್ ನಮ್ಮ ಮಂಜು ಅವ್ರ ಮೇಲೆ ಕೊಟ್ಟಿದ್ದಾರೆ ಹನುಮಂತ ಅವರು ಅಂತ ಗೊತ್ತಿಲ್ಲ. ಸೊ ನೋಡೋಣ, ಅದೇ ಹೇಳಿದ್ವಲ್ಲ, ಇವರು ಯಾರಪ್ಪ ಅವ್ರ ತಂಡದಲ್ಲಿರೋರೇ ಕ ಅವ್ರ ತಂಡದಲ್ಲಿರೋರೇ ಕಳಪೆ ಕೊಟ್ಟರು ಅವ್ರಿಗೆ. ಅದೇ ಚೈತ್ರ ಆಯಿತು, ಹನು ಮಂಜು ಅವರಾಯಿತು, ಎಲ್ಲರೂ ಕೂಡ. ಸೊ ಗೈಸ್, ನಿಮ್ಮ ಪ್ರಕಾರ ಈ ವಾರದ ಉತ್ತಮ ಯಾರು ಮತ್ತು ನಿಮ್ಮ ಪ್ರಕಾರ ಈ ವಾರದ ಕಳಪೆ ಯಾರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ಅದಾದಮೇಲೆ ಈ ವಾರದ ಮುಂದಿನ ವಾರದ ಕ್ಯಾಪ್ಟನ್ ಒಂದು ಭವ್ಯಗೌಡರಾಗಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ ಗೈಸ್. ಏನು ಗೊತ್ತಾ, ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಅಪ್ಡೇಟ್ ಅಲ್ಲ ಇದು, ಬಟ್ ಸಿಕ್ಕಿರುವಂಥ ರೂಮರ್ಸ್ ಪ್ರಕಾರ ಹತ್ತಿರ ಹತ್ರ ಎಷ್ಟಪ್ಪ ಒಂದು ತೊಂಬತ್ತು ಪರ್ಸೆಂಟೇಜು ಆಲ್ಮೋಸ್ಟ್ ಭವ್ಯ ಅವರು ಕ್ಯಾಪ್ಟನ್ ಆಗಿದ್ದಾರೆ ಅಂತ ಅಪ್ಡೇಟ್ ಸಿಕ್ಕಿದೆ. ಯಾಕಂದರೆ ಏನು ಗೊತ್ತಾ, ಅವ್ರದ್ದು ಅಂದರೆ ಅವರ ಒಂದು ತಂಡನೇ ಈ ವಾರದ ಟಾಸ್ಕ್ಗಳನ್ನ ಗೆದ್ದು ಒಂದು ಕ್ಯಾಪ್ಟನ್ ಓಟಿಗೆ ಆಯ್ಕೆ ಇದೆ ಅಂತ ನಾನು ಮೊದಲೇ ಅಂದರೆ ನಾನು ಮೊದಲೇ ಒಂದು ವೀಡಿಯೋ ಮಾಡಿಬಿಟ್ಟು ಹೇಳಿದ್ದೆ. ಸೊ ಅವ್ರ ತಂಡದಲ್ಲಿರೋರೆ ಅಂದರೆ ಅವ್ರ ತಂಡದಲ್ಲಿ ಯಾರು ಅಂತ ಗೊತ್ತಿರುತ್ತೆ ನಿಮಗೆ. ಭವ್ಯಗೌಡರ ತಂಡದಲ್ಲಿ ಭವ್ಯಗೌಡರು ಇದ್ದರು, ಧನರಾಜ್ ಇದ್ದರು, ಮೋಕ್ಷಿತ, ತ್ರಿವಿಕ್ರಮ್ ಮತ್ತು ರಜತ್ ಅವರು. ಸೊ ಮೇ ಬಿ ಅಂದರೆ ಆ ಒಂದು ಐದು ಜನರಲ್ಲೇ ಏನಾದರೂ ಕ್ಯಾಪ್ಟನ್ಸಿ ಓಟ್ ಆಡಿ ಆಗಿರಬಹುದು, ಬಟ್ ಕನ್ಫರ್ಮ್ ನ್ಯೂಸ್ ಇಲ್ಲ. ಸೊ ಆಗಿರಬಹುದು. ಅದರಲ್ಲಿ ಭವ್ಯಗೌಡ ಅವರು ವಿನ್ ಆಗಿಬಿಟ್ಟು ಕ್ಯಾಪ್ಟನ್ ಆಗಿದೆ ಅಂತ ಅಪ್ಡೇಟ್ ಇದೆ. ಸೊ ನೋಡೋಣ ಅವರು ಅದ್ರ ನಿಜವಾಗ್ಲೂ ಕೂಡ ಅಂದರೆ ಒಂಥರ ಲಕ್ ಅಂತ ಹೇಳ್ಬೋದು. ಅಂದರೆ ಏನು ಗೊತ್ತಾ, ಅವ್ರ ಎಫರ್ಟ್ ಇದೆ, ಅವ್ರ ಎಫರ್ಟ್ ಸಿಕ್ಕಿರುವಂಥ ಲಕ್ ಹೇಳ್ಬೋದು. ಯಾಕಂದ್ರೆ ಮೂರು ಸತಿ ಒಂದೇ ಸೀಸನಲ್ಲಿ ಕ್ಯಾಪ್ಟನ್ ಆಗೋದು ತುಂಬ ಕಷ್ಟವಾದಂಥ ಮಾತು. ಬಟ್ ಅದನ್ನು ಭವ್ಯಗೌಡರು ಅಚೀವ್ ಮಾಡಿದರೆ ಸೊ ಡೆಫಿನೆಟ್ಲಿ ತುಂಬ ಚೆನ್ನಾಗಿರುತ್ತೆ. ಸೊ ಅವರೇನಾದರೂ ಕ್ಯಾಪ್ಟನ್ ಆಗಿದ್ರೆ ಕಂಗ್ರಾಚುಲೇಷನ್ಸ್ ಟು ಭವ್ಯಗೌಡ ಅವರು ಮತ್ತು ಅವ್ರ ಫ್ಯಾನ್ಸಿಗೆ ಕೂಡ. ಸೊ ಹಾಕಿ ತ್ರಿವೆ ಅಂತ ಇವಾಗ ಹಾಕಿ ಕಮೆಂಟ್ನ, ಯಾಕಂದ್ರೆ ತ್ರಿವಿಕ್ರಮ್ ಅವರು ಒಂದೇ ತಂಡದಲ್ಲಿದ್ದರು, ಮೋಕ್ಷಿತ್ ಅವರು ಒಂದೇ ತಂಡದಲ್ಲಿದ್ದರು, ಭವ್ಯಗೌಡರು ಒಂದೇ ತಂಡದಲ್ಲಿದ್ದರು. ಯಾಕೆ ನೀವು ನೋಡಿದ್ರೆ ಕಮೆಂಟ್ ಬಾಕ್ಸ್ ಯಾವಾಗಲೂ ತ್ರಿವೆ ಇಲ್ಲ ತ್ರಿಮೋಕ್ಷ ಅದು ಎರಡೇ ಮಾತುಗಳು ಬರ್ತಾ ಇರುತ್ತೆ. ಬಟ್ ನೀವಲ್ಲಿ ನೋಡಿದ್ರೆ ಬಿಗ್ ಬಾಸ್ ಮನೆಯೊಳಗಡೆ ನೋಡಿದ್ರೆ ತ್ರಿವಿಕ್ರಮ್, ಭವ್ಯ ಮತ್ತು ಮೋಕ್ಷಿತ ಮೂರು ಜನ ಕೂಡ ಅಂದರೆ ಅಂದರೆ ಗೊತ್ತಾ ತುಂಬ ಚೆನ್ನಾಗಿ ಮಾತಾಡ್ಕೊಂಡು ತಮಾಷೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ಸುಮ್ಮನೆ ಫ್ಯಾನ್ಸ್ಗಳೇ ತ್ರಿವ್ಯ ಮತ್ತು ತ್ರಿಮೋಕ್ಷ ಅಂತ ಅಂದ್ಬಿಟ್ಟು ಅಂದರೆ ಒಂದು ಫೈಟ್ ತೊಗೊಳ್ಳೋದು, ಸುಮ್ಮನೆ ಏನೇನೋ ಮಾತಾಡೋದು ಮಾಡ್ಕೋತಿರ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಫ್ಯಾನ್ಸ್ ಅಂದಮೇಲೆ ಅದೆಲ್ಲನೂ ಕೂಡ ಇದ್ದೇ ಇರುತ್ತೆ ಗೈಸ್. ಅದಾದಮೇಲೆ ಈ ವಾರದ ಒಂದು ನಾಮಿನೇಷನ್ಸ್ ಅಂತ ಬಂದಾಗ, ಸೊ ನಿಮ್ಗೆ ಗೊತ್ತಿದ್ರೆ ಹೋದ ವಾರದಲ್ಲಿ ಕೂಡ ಭವ್ಯಗೌಡ ಅವರು ಕ್ಯಾಪ್ಟನ್ ಆಗಿರ್ತಾರೆ. ಸೊ ಆದ ಕಾರಣ ಈ ವಾರ ಅವ್ರು ಬಂದು ಅಂದರೆ ಏನಪ್ಪ ಅಂದರೆ ಒಂದು ಇಮ್ಯುನಿಟಿ ಪಡ್ಕೊಂಡಿರ್ತಾರೆ. ಸೊ ನಾಮಿನೇಷನ್ ಇಮ್ಯುನಿಟಿ ಇರುತ್ತೆ. ಸೊ ಅದಾದಮೇಲೆ ಮಿಕ್ಕಿರುವಂಥ ಒಂಬತ್ತು ಜನಗಳು ಅಂದರೆ ಟೋಟಲ್ ಹತ್ತು ಜನ ಇದ್ದಾರೆ. ಅದರಲ್ಲಿ ಬ ಅದರಲ್ಲಿ ನಮ್ಮ ಭವ್ಯಗೌಡ ಇಮ್ಯುನಿಟಿ ಪಡೆದ್ರೆ ನಮ್ಮ ಮಿಕ್ಕಿರೋ ಒಂಬತ್ತು ಜನರಲ್ಲಿ ಎಂಟು ಜನ ಸೇ ಅಂದರೆ ಎಂಟು ಜನ ನಾಮಿನೇಟ್ ಆಗಿದ್ದಾರೆ.
ರಜತ್ ಅವ್ರನ್ನ ನಾಮಿನೇಷನ್ ಯಾರು ಕೂಡ ಮಾಡಿಲ್ಲ. ಗೊತ್ತಿಲ್ಲ, ಭಯ ಪಟ್ಕೊಂಡ್ರು ಅಥವಾ ಅವ್ರದ್ದೇ. ಗೈಸ್, ಅದೇ ಹೇಳಿದ್ನಲ್ಲ, ಉತ್ತಮ ಆಟ ಇತ್ತು ಅವ್ರದ್ದು. ಅಂದರೆ ಅವ್ರ ಮೇಲೆ ತಪ್ಪಿಡ್ಕೊಳ್ಳೋ ಒಂದಕ್ಕೊಂದು ಅಂದರೆ ಒಂದೇ ಒಂದು ಕಾರಣ ಕೂಡ ಇದ್ದಿಲ್ಲ ಅಲ್ಲಿ. ಸೊ ತುಂಬ ಚೆನ್ನಾಗಿ ಅವರೊಂದು ಕೋಪನ ಕೂಡ ಕಂಟ್ರೋಲ್ ಮಾಡ್ಕೊಂಡಿದ್ದು. ಬಟ್ಟೆ ಹೋಗೋ ಟಾಸ್ಕ್ ಸ್ವಲ್ಪ ಬಂದು ಸ್ವಲ್ಪ ಜೋರಾಗಿ ಒಗದ್ರು. ಬಟ್ ಅದು ಅಲ್ಲಿ ಅಂದರೆ ಏನು ಗೊತ್ತಾ, ಅದು ಮುಂದೆ ನೆಸೆಸರಿ ಇತ್ತು ಅಲ್ಲಿ. ಆ ರೀತಿ ಮಾಡಿದ್ಕೆ ಚೈತ್ರ ಅವ್ರು ಸುಮ್ಮನೆ ಆಗ್ತಾರೆ. ಇಲ್ಲ ಅಂದಿದ್ರೆ ಚೈತ್ರ ಅವರು ಅವ್ರಿಗಿನ್ನೂ ಕೂಳೆ ಕೊಡೋದು ಬಿಡ್ತಾ ಇದ್ದಿಲ್ಲ ಅಲ್ಲಿ. ಸೊ ಈ ವಾರದ ನಾಮಿನೇಷನಿಂದ ರಜತ್ ಮತ್ತು ಕ್ಯಾಪ್ಟನ್ ಭವ್ಯ ಗೌಡ ಇಬ್ಬರು ಕೂಡ ಸೇಫ್ ಆಗಿದ್ದಾರೆ. ಅದಾದಮೇಲೆ ಟೋಟಲ್ ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಫೋಟೋ ಕೂಡ ನೋಡ್ತಿರ್ಬೋದು. ಚೈತ್ರ ಅವರಿದ್ದಾರೆ, ಗೌತಮಿ, ಮಂಜು ಅವರು, ಧನರಾಜ್, ಹನುಮಂತ, ಮೋಕ್ಷಿತ, ತ್ರಿವಿಕ್ರಮ್ ಮತ್ತು ಐಶ್ವರ್ಯ ಸಿಂಧೋಗಿ ಅವರು. ಗೈಸ್, ಐಶ್ವರ್ಯ ಅವರು ಕೂಡ ಈ ವಾರ ನಾಮಿನೇಷನಿಂದ ಸೇಫ್ ಆಗ್ತಾಯಿದ್ರು. ಅವ್ರಿಗೆ ಮನೇಲಿರುವಂಥ ಯಾವ ಕಂಟೆಸ್ಟೆಂಟ್ ಕೂಡ ನಾಮಿನೇಟ್ ಮಾಡಿದ್ದಿಲ್ಲ, ಯಾರೂ ಮಾಡಿದ್ದಿಲ್ಲ ಅವ್ರಿಗೆ. ಭವ್ಯಗೌಡ ಅವ್ರು ಮಾತ್ರ ನಾಮಿನೇಟ್ ಮಾಡ್ತಾರೆ ಅವ್ರಿಗೆ. ಇಲ್ಲ ಅಂದಿದ್ರೆ ಗುರು, ಯಪ್ಪೋ, ಐಶ್ವರ್ಯ ಈ ವಾರ ಕೂಡ ನಾಮಿನೇಷನ್ದ ಸೇಫ್ ಏನಾದರೂ ಆಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಲಕ್ಕಲ್ಲಿ ಐದು ಎಷ್ಟೊತ್ತು ಒಂದು ಐದು ವಾರ ವಾರಗಳಿಂದ ಐದು ಅಂತ ಆರು ವಾರಗಳಿಂದ ಲಕ್ಕಲ್ಲೇ ಬಂದಿದ್ರು ಅವರು. ಈ ವಾರ ಕೂಡ ಭವ್ಯ, ನೀವು ಬೇಕಾದ್ರೆ ಎಪಿಸೋಡ್ ಕೂಡ ನೀವು ಅಂದರೆ ಗೊತ್ತಾ, ಮತ್ತೆ ತೆಗ್ಬಿಟ್ಟು ನೋಡಿ ನೀವು, ಭವ್ಯಗೌಡ ಒಬ್ಬರೇ ನಾಮಿನೇಟ್ ಮಾಡ್ತಾರೆ ಅವ್ರಿಗೆ. ಇನ್ನು ಯಾರು ಕೂಡ ನಾಮಿನೇಟ್ ಮಾಡಿದ್ದಿಲ್ಲ ಅವ್ರಿಗೆ. ಸೊ ಐಶ್ವರ್ಯ ಅವ್ರು ಸೇಫ್ ಆಗಿದ್ದರೆ ಡೆಫಿನೆಟ್ಲಿ ಮತ್ತೆ ಈ ವಾರ ಕೂಡ ಒಂದು ದೊಡ್ಡ ತಲೆ ಬೀಳ್ತಾ ಇತ್ತು. ಡೆಫಿನೆಟ್ಲಿ ಈ ವಾರ ಒಂದು ನಾಮಿನೇಷನ್ ಇದೆ. ತುಂಬ ಜನ ಹೇಳ್ತಾ ಇದ್ರು, ಅಂದರೆ ಯಾವಾಗ ಗೊತ್ತಾ, ಗುರುವಾರ ಅಂದರೆ ಗುರುವಾರ ನೈಟ್ ಓಪನ್ ಆಗಿದೆ, ಶನಿವಾರ ಸಾಯಂಕಾಲದವರೆಗೂ ಕೂಡ ವೋಟಿಂಗ್ ಲೈನ್ ಓಪನ್ ಇರುತ್ತೆ ಅಂತ. ಗೈಸ್, ಅಂದರೆ ಏನು ಗೊತ್ತಾ, ಶನಿವಾರ ಬೆಳಗ್ಗೆ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ ಸಂಡೇ ಎಪಿಸೋಡ್ದು, ಮತ್ತು ಅದಾದಮೇಲೆ ಭಾನುವಾರ ಎಪಿಸೋಡ್ ಬಂದು ಅಂದರೆ ಶನಿವಾರ ಮಧ್ಯಾಹ್ನ ಮೇಲಿಂದ ಶುರುವಾಗುತ್ತೆ. ಸೊ ನೀವು ಒಂದು ಗುರುವಾರ ನೈಟಿಂದ ಶುಕ್ರವಾರ ನೈಟ್ವರೆಗೂ ವೋಟಿಂಗ್ ಮಾಡಿದರೆ ಮಾತ್ರ ಕನ್ಸಿಡರ್ ಆಗುತ್ತೆ ಅಂತ ಅನಿಸುತ್ತೆ ಅದು. ಸೊ ಇನ್ನು ನಿಮ್ಮ ಫ್ಯಾನ್ಸಿಗೆ ಯಾರು ವೋಟ್ ಮಾಡಿಲ್ಲ, ಬೇಗ ಹೋಗ್ಬಿಟ್ಟು ವೋಟ್ ಮಾಡ್ಕೊಳ್ಳಿ. ಗೈಸ್, ಈ ವಾರ ಯಾರು ಮನೆಯಿಂದ ಅಂದರೆ ನನ್ನ ಪ್ರಕಾರ ಮನೆಯಿಂದ ಹೋಗ್ತಾರೆ ಅಂತಂದರೆ ಮೇ ಬಿ ಐಶ್ವರ್ಯ ಅವರು ಅಂತ ಅನಿಸುತ್ತೆ. ನೀವು ಅಂದರೆ ಬೇರೆ ಕಂಟೆಸ್ಟೆಂಟ್ ನೋಡ್ಕೊಳ್ಳಿ. ಚೈತ್ರ ಹಂಡ್ರೆಡ್ ಪರ್ಸೆಂಟ್ ಕಳಿಸ್ಕೊಡಲ್ಲ, ಜಗಳ ಮಾಡ್ತಾರೆ. ಬಿಗ್ ಬಾಸ್ ಮನೆ ಅವರ ಅವಶ್ಯಕತೆ ಇದೆ, ಜಗಳಗಳು ಬೇಕು ಮನೆಯಲ್ಲಿ. ಅದಾದಮೇಲೆ ಗೌತಮಿ ಅವರು, ಅವರು ಅಂದರೆ ಏನು ಗೊತ್ತಾ, ಅಷ್ಟೊಂದು ಜಗಳಗಳಲ್ಲಿ ಇಲ್ಲ ಅಂತಂದರೂ ಕೂಡ ಅವರು ಅವ್ರ ಅವಶ್ಯಕತೆ ಮನೆಗಿದೆ. ಸೊ ಮಂಜು ಅವರಂತೂ ಗೊತ್ತಿದೆ, ಚೈತ್ರ ಮತ್ತು ಮಂಜು ಅವರು ಅವ್ರು ಏನೇ ಅಂದರೆ ಅವ್ರ ಆಟಗಳನ್ನ ಟಾಸ್ಕ್ಗಳನ್ನ ಆಡಿಲ್ಲ ಅಂದರೂ ಕೂಡ ಡೆಫಿನೆಟ್ಲಿ ಅವ್ರನ್ನ ಬಿಗ್ ಬಾಸ್ ಅವರು ಫಿನಾಲೆ ವಾರದವರೆಗೂ ಸೇವ್ ಮಾಡ್ಕೋತಾರೆ. ಅದಾದಮೇಲೆ ಧನರಾಜ್ ಅವರು, ಹನುಮಂತ, ಮೋಕ್ಷಿತ, ತ್ರಿವಿಕ್ರಮ್ ಅಂತೂ ಗೊತ್ತೇ ಇರುತ್ತೆ ನಿಮಗೆ, ಒಂದು ಒಳ್ಳೆ ಫ್ಯಾನ್ ಫಾಲೋವಿಂಗ್ ಇದೆ ತ್ರಿವಿ ಮೋಕ್ಷಿತ ಮತ್ತು ತ್ರಿವಿಕ್ರಮ್ಗೆ. ಅದಾದಮೇಲೆ ಐಶ್ವರ್ಯ ಅವರೊಬ್ಬರೇ ಮಿಕ್ಕೋದು. ಸೊ ನನ್ನ ಪ್ರಕಾರ ಐಶ್ವರ್ಯ ಅವರು ಈ ವಾರ ಅಂದರೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಈಚೆ ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಬರ್ತಾರೆ ಅಂತ ನಿಮ್ಗೆ ಅನ್ಸುತ್ತೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕಾಸ್ ಅದೇ ರೀತಿಯಾಗಿ ಅಂದರೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಅವರು ಈ ಒಂದು ಸೀಸನಲ್ಲಿ ಫಸ್ಟ್ ಡೇಯಿಂದ ನೋಡ್ಕೊಂಡ್ ಬಂದಿದ್ದಾರೆ ಅಂದರೆ ಯಾರೋ ಫೇವ್ರೆಟ್ ಆಗಿರ್ತಾರೆ, ತ್ರಿವಿಕ್ರಮ್ ತ್ರಿವಿಕ್ರಮ್ ಮೋಕ್ಷಿತ, ಹನುಮಂತ ಅವರ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಷ್ಟು ಮೊದಲೇ ಹೇಳ್ದಂಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಐದು ಸಾವಿರ ಸಬ್ಸ್ಕ್ರೈಬರ್ ಅಂದರೆ ಐದು ಸಾವಿರ ಸಬ್ಸ್ಕ್ರೈಬರ್ಸ್ನ ಬೇಗ ಮಾಡಿ. ಸೊ ಏನಾದರೂ ಒಂದು ಇವೆಂಟ್ ಮಾಡೋಣ ಅಂತೆ. ಸೊ ಸಿಗೋಣ ಗೈಸ್ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.